Hi friends, welcome back to Kalavathi Kumar's kitchen. ಇವಾಗ ಸಿಂಪಲ್ ಈಸಿಯಾಗಿ ವೆಜಿಟಬಲ್ಸ್ ವೈಟ್ ಪಲಾವ್ ಮಾಡ್ತಾಯಿದ್ದೀನಿ. ಇದೊಂದ್ಸತಿ ನೀವು ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಬೇಕಾಗಿರೋ ಸಾಮಗ್ರಿ ಬಂದು ಎಲ್ಲ ಥರ ನೀವು ತರಕಾರಿನೂ ಹಾಕ್ಕೊಬೋದು. ನಾನು ಸ್ವಲ್ಪ ಕ್ಯಾಪ್ಸಿಕಮ್ಮು, ಸ್ವಲ್ಪ ಬೀನ್ಸು, ಸ್ವಲ್ಪ ಕ್ಯಾರೆಟು, ನೂಕೋಲು, ಸ್ವಲ್ಪ ಬಟಾಣಿ, ಒಂದೆರಡು ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಪುದೀನ ಬೇಕಾಗುತ್ತೆ. ಮಸಾಲೆ ರುಬ್ಕೊಳ್ಳೋದಕ್ಕೆ ನಾವು ಬಂದು ಒಂದು ಕಾಲು ಕಪ್ ಆಗೋಷ್ಟು ಕಾಯಿ ತುರಿ, ಒಂದು ಅರ್ಧ ಈರುಳ್ಳಿ, ಒಂದು ಕಾಲು ಟೀ ಸ್ಪೂನ್ ಆಗೋ ಸೋಂಪು, ಒಂದು ಸ್ಪೂನ್ ಆಗೋಷ್ಟು ನಾನು ಕಾಳು ಮೆಣಸು ತೊಗೊಂಡಿದ್ದೀನಿ. ಖಾರಕ್ಕಿದೆ ನಾವು ಯೂಸ್ ಮಾಡ್ತಿರೋದು, ಬೇರೆ ಏನು ಯೂಸ್ ಮಾಡಲ್ಲ ನಾವು. ಮತ್ತು ಬೆಳ್ಳುಳ್ಳಿ ಒಂದು ಸ್ವಲ್ಪ, ಒಂದು ಏಳೆಂಟು ಎಸಲು, ಒಂದು ಅರ್ಧ ಇಂಚ್ ಆಗೋ ಶುಂಠಿ ತೊಗೊಂಡಿದ್ದೀನಿ. ಇದು ವೈಟಾಗಿ ಬರುತ್ತೆ ಪಲಾವು, ತಿನ್ನೋದಕ್ಕೂ ತುಂಬ ಚೆನ್ನಾಗಿರುತ್ತೆ. ಗ್ರೇವಿಗಳಿಗೆ ಇದು ಚೆನ್ನಾಗಿ ಸೂಟ್ ಆಗುತ್ತೆ. ಮತ್ತು ಅಕ್ಕಿ ತೊಗೊಂಡಿದ್ದೀನಿ ನಾನು, ಒಂದೂವರೆ ಲೋಟ ಆಗೋಷ್ಟು ಅಕ್ಕಿ. ಈ ಲೋಟದಲ್ಲಿ ನಾನು ಒಂದೂವರೆ ಲೋಟ ಆಗ ಒಂದು ಸಾರಿ ಒಂದು ಕಾಲ ಆಗೋಷ್ಟು ಅಕ್ಕಿ ತೊಗೊಂಡಿದ್ದೀನಿ. ಒಂದು ಇಪ್ಪತ್ತು ನಿಮಿಷ ಆಗೋಷ್ಟು ನಾನು ನೆನೆಸಿ ಇಟ್ಟಿದ್ದೀನಿ. ನಾರ್ಮಲ್ಲು ಮನೇಲಿ ನಾವು ಯೂಸ್ ಮಾಡ್ತಿರಲ್ಲ ರಾ ರೈಸು. ಒಂದು ಅರ್ಧ ಸ್ಪೂನ್ ಆಗೋಷ್ಟು ತುಪ್ಪ ಬೇಕಾಗುತ್ತೆ, ರುಚಿಗೆ ತಕ್ಕಷ್ಟು ಉಪ್ಪು. ಮತ್ತು ಒಗ್ಗರಣೆಗೆ ಒಂದು ಕಾಲು ಟೀ ಸ್ಪೂನ್ ಸೋಂಪು ತೊಗೊಂಡಿದ್ದೀನಿ, ಎರಡು ಏಲಕ್ಕಿ, ಒಂದು ಚಕ್ಕೆ, ಒಂದು ನಾಲ್ಕು ಲವಂಗ, ಪಲಾವ್ ಎಲೆ ಎರಡು, ಸ್ವಲ್ಪ ಸಣ್ಣ ಸೈಜು ಸ್ವಲ್ಪ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಕಸ್ತೂರಿ ಮೇಥಿ ಮತ್ತು ಕಲ್ಲುವ ತೊಗೊಂಡಿದ್ದೀನಿ. ಈಗ ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಮೊದಲಿಗೆ ನಾವು ಮಸಾಲೆ ರುಬ್ಕೊಂಬಿಡೋಣ. ಒಂದು ಅರ್ಧ ಈರುಳ್ಳಿ ತೊಗೊತಾ ಇದ್ದೀನಿ. ತುಂಬ ಈರುಳ್ಳಿ ಹಾಕಿದ್ರೆ ಯಾಕಂದರೆ ಸಿಹಿ ಬಂದ್ಬಿಡುತ್ತೆ. ಮೀಡಿಯಮ್ ಸೈಜಲ್ಲಿ ಅರ್ಧ ತೊಗೊಂಡಿದ್ದೀನಿ. ಶುಂಠಿ, ಬೆಳ್ಳುಳ್ಳಿ, ಇದು ಚಟ್ನಿಗೂ ಚೆನ್ನಾಗಿರುತ್ತೆ. ಮಾಮೂಲಿ ಇದಕ್ಕಿನ ಬೇಳೆ ಸಾರುಗಳಿಗೆ ಮತ್ತು ಗ್ರೇವಿಗಳಿಗೆ, ಪನ್ನೀರು, ಪಾಲಕ್ಕು ಅಂತ ಗ್ರೇವಿಗಳಿಗೆಲ್ಲ ತುಂಬ ಚೆನ್ನಾಗಿರುತ್ತೆ. ಕಾಳುಮೆಣಸು ಮತ್ತು ಸೋಂಪು ಹಾಕ್ಕೊಂಡು ಸ್ವಲ್ಪ ನುಣ್ಣಗೆ ನಾವು ನೀರು ಹಾಕ್ಕೊಂಡು ರುಬ್ಕೊಬೇಕಾಗುತ್ತೆ. ನೋಡಿ ಫ್ರೆಂಡ್ಸ್, ಇಷ್ಟು ನಾವು ನುಣ್ಣಗೆ ರುಬ್ಕೊಂಡ್ರೆ ನಮಗೆ ಸಾಕಾಗುತ್ತೆ. ಇದನ್ನು ಒಂದು ಸೈಡ್ಗೆ ಇಟ್ಬಿಟ್ಟು ಈಗ ಕುಕ್ಕರಿಗೆ ನಾವು ಒಂದು ಎರಡು ಸ್ಪೂನ್ ಆಗೋಷ್ಟು, ಎರಡರಿಂದ ಮೂರು ಸ್ಪೂನ್ ಆಗೋಷ್ಟು ಆಯಿಲ್ ಸೇರಿಸೋಣ. ಮತ್ತು ಒಂದು ಅರ್ಧ ಸ್ಪೂನ್ ಆಗೋಷ್ಟು ನಾನು ತುಪ್ಪ ಸೇರಿಸ್ತಾ ಇದ್ದೀನಿ. ನೀವು ಬೇಕು ಅಂದರೆ ಅಕ್ಕಿ ಕುದಿಯೋದ್ನಾಗೂ ಸೇರಿಸ್ಕೊಬೋದು, ಇಲ್ಲಾಂದರೆ ಈಗಲೂ ಸೇರಿಸ್ಕೊಬೋದು. ಒಂದು ಅರ್ಧ ಸ್ಪೂನ್ ಆಗೋಷ್ಟು ನಾನು ತುಪ್ಪ ಸೇರಿಸ್ಕೊತಾ ಇದ್ದೀನಿ. ಸ್ವಲ್ಪ ಎಲ್ಲ ಚೆನ್ನಾಗಿ ಕರಗದ ಮೇಲೆ ಇವಾಗ ಇದಕ್ಕೆ ನಾನು ಪಲಾವ್ ಎಲೆ, ಸೋಂಪದೆಲ್ಲ ಸೇರಿಸ್ತಾ ಇದ್ದೀನಿ. ಸ್ವಲ್ಪ ಚೆನ್ನಾಗಿ ಫ್ರೈ ಆಗಬೇಕು, ಅಲ್ಲಿವರೆಗೂ ಸ್ವಲ್ಪ ನಾವು ಫ್ರೈ ಮಾಡ್ಕೊಳ್ಳೋಣ. ಇಷ್ಟಾದರೆ ನಾವು ಫ್ರೈ ಆದರೆ ನಮಗೆ ಸಾಕು. ಇವಾಗ ಹಸಿಮೆಣ್ಸಿನ್ಕಾಯಿ ಸೇರಿಸೋಣ. ಸ್ವಲ್ಪ ನಾವು ಫ್ರೈ ಮಾಡ್ಕೊಬೇಕಾಗತ್ತೆ. ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ರಾಸ್ ಮೇಲೆ ಹೋಗ್ಬೇಕಾಗತ್ತೆ. ಸ್ವಲ್ಪ ನಾವು ಫ್ರೈ ಮಾಡಿಕೊಂಡು ನೆಕ್ಸ್ಟ್ ಆಮೇಲೆ ಸ್ವಲ್ಪ ಪುದೀನ ಚೆನ್ನಾಗಿ ಕ್ರಷ್ ಮಾಡಿ ಹಾಕೋದ್ರಿಂದ ಅದು ಅರೋಮ ತುಂಬ ಚೆನ್ನಾಗಿರುತ್ತೆ. ಮೀಡಿಯಮ್ ಫ್ಲೇಮಲ್ಲೇ ನಾವು ಮಾಡ್ಕೊಬೇಕಾಗುತ್ತೆ. ಇವಾಗ ಇದಕ್ಕೆ ನಾವು ಕಟ್ ಮಾಡಿರೋ ಎಲ್ಲ ತರಕಾರಿನೂ ಸೇರಿಸ್ಕೊಳ್ಳೋಣ. ಬೀನ್ಸು, ಕ್ಯಾರೆಟು, ನೂಕೋಲು, ಬಟಾಣಿ. ನೀವು ಬೇಕು ಅಂದರೆ ಆಲೂಗಡ್ಡೆನೂ ಸೇರಿಸ್ಕೊಬೋದು, ಡಬಲ್ ಬೀನ್ಸು ಸೇರಿಸ್ಕೊಬೋದು.
ಒಂದೇ ಥರ ತಿಂದು ಬೇಜಾರಾಗಿದೆ ಪಲಾವ್, ಈ ಥರ ಒಂದ್ಸಲ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಇನ್ನೊಂದು ಸ್ವಲ್ಪ ಚೆನ್ನಾಗಿ ಸ್ವಲ್ಪ ಮಿಕ್ಸ್ ಮಾಡಿಕೊಟ್ಟು ಸ್ವಲ್ಪ ನಾನು ಕಲ್ಲುಪ್ಪೆ ಸೇರಿಸ್ತಾ ಇದ್ದೀನಿ. ಸ್ವಲ್ಪ ಎಣ್ಣೆಯಲ್ಲಿ ಸ್ವಲ್ಪ ತರಕಾರಿಗಳೆಲ್ಲ ಚೆನ್ನಾಗಿ ಫ್ರೈ ಆಗಲಿ. ನೋಡಿ ಫ್ರೆಂಡ್ಸ್, ಇಷ್ಟ ಆದರೆ ನಮಗೆ ಸಾಕಾಗುತ್ತೆ. ಸ್ವಲ್ಪ ಫ್ರೈ ಆಗಿದೆ. ಇವಾಗ ನಾವು ರುಬ್ಕೊಂಡಿದ್ರಲ್ಲ ಈರುಳ್ಳಿ ಮತ್ತು ಶುಂಠಿ, ಬೆಳ್ಳುಳ್ಳಿ, ಕಾಳುಮೆಣಸು, ಸೋಂಪು, ಅದನ್ನು ಸ್ವಲ್ಪ ನಾವು ಸೇರಿಸ್ಕೊಂಡು ಸ್ವಲ್ಪ ಚೆನ್ನಾಗಿ ನಾವು ಫ್ರೈ ಮಾಡ್ಕೊಬೇಕಾಗುತ್ತೆ. ಮೀಡಿಯಮ್ ಫ್ಲೇಮಲ್ಲೇ ಸ್ವಲ್ಪ ನಾವು ಇದು ಸ್ವಲ್ಪ ಇದು ರಾಸ್ ಮೇಲೆ ಹೋಗ್ಬೇಕಲ್ಲ, ಅಲ್ಲಿವರೆಗೂ ಸ್ವಲ್ಪ ನಾವು ಫ್ರೈ ಮಾಡ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಒಂದು ಎರಡು ನಿಮಿಷ ನಾನು ಆ ಮಸಾಲೆ ಇದೆಲ್ಲ ಸ್ವಲ್ಪ ರಾಸ್ ಮೇಲೆ ಹೋಗಬೇಕು, ಅಲ್ಲಿವರೆಗೂ ಸ್ವಲ್ಪ ನೋಡಿ ಇಷ್ಟಾದರೆ ನಮಗೆ ಸಾಕಾಗುತ್ತೆ. ಸ್ವಲ್ಪ ಚೆನ್ನಾಗಿ ತಿರ್ಕೊಟ್ಬಿಟ್ಟು ಈ ಥರ ಮಿಕ್ಸ್ ಮಾಡಿ. ಇವಾಗ ಇದಕ್ಕೆ ನಾನು ಅಕ್ಕಿ ಸೇರಿಸ್ತಾ ಇದ್ದೀನಿ. ಒಂದು ಕಾಲು ಕಪ್ ಆಗೋಷ್ಟು ಅಕ್ಕಿ. ಇದಕ್ಕೆ ಸುಮಾರು ನಾನು ಒನ್ ಇಷ್ಟು ಟು ಅಂದರೆ ಎರಡೂವರೆ ಲೋಟ ಆಗೋಷ್ಟು ನೀರನ್ನ ಸೇರಿಸ್ಕೊತಾ ಇದ್ದೀನಿ. ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ಇದಕ್ಕೆ ನಾನು ನೀವು ತಣ್ಣೀರು ಬೇಕಾದ್ರೆ ತಣ್ಣೀರು ಅಂದರೆ ನೀರು ಹಾಕ್ಬಿಟ್ಟು ಕುದಿಸ್ಬಿಟ್ಟು ಅಕ್ಕಿ ಹಾಕ್ಬೋದು. ನಾನು ಬಿಸಿನೀರು ಸೇರಿಸ್ತಾ ಇದ್ದೀನಿ. ನಾನು ಬಿಸಿನೀರು ತೊಗೊಂಡಿದ್ದೀನಿ. ಸ್ವಲ್ಪ ಜಾರಲ್ಲಿ ಸ್ವಲ್ಪ ಮಸಾಲೆ ಇರುತ್ತಲ್ಲ ಅದೆಲ್ಲ ತೊಳ್ಕೊಂಡು ಸೇರಿಸ್ಕೊತಾ ಇದ್ದೀನಿ. ಸುಮಾರು ಒಂದು ಕಾಲು ಲೋಟ ಆಗಿರೋದ್ರಿಂದ ನಾನು ಎರಡೂವರೆ ಲೋಟ ಆಗೋಷ್ಟು ನೀರು ಬಿಸಿನೀರು ತೊಗೊತಾ ಇದ್ದೀನಿ. ಬೇಗ ಆಗುತ್ತೆ. ಇಲ್ಲ ನೀವು ಕುದಿಸ್ಕೊಂಡು ಬೇಕಾದ್ರೆ ನೀವು ನೀರು ಅಕ್ಕಿ ಸೇರಿಸ್ಕೊಬೋದು. ಇವಾಗ ಮಿಕ್ಸ್ ಮಾಡಿಕೊಟ್ಬಿಟ್ಟು ಈಗ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ನೀವು ನೋಡಿಕೊಂಡು ಹಾಕ್ಕೊಳ್ಳಿ. ನಾನು ಕಲ್ಲುಪ್ಪು ಯೂಸ್ ಮಾಡ್ತಾಯಿದ್ದೀನಿ. ನಿಮ್ಗೆ ಯಾವ್ದು ಕಂಫರ್ಟಬಲ್, ಕಲ್ಲು ಉಪ್ಪು ಇಲ್ಲ ಪುಡಿ ಉಪ್ಪು ನೀವು ನೋಡಿಕೊಂಡು ಹಾಕ್ಕೊಳ್ಳಿ. ನಮ್ಗೆ ಎರಡು ವಿಸಿಲ್ ಬಂದರೆ ವೆಜಿಟೇಬಲ್ ವೈಟ್ ಪಲಾವು ರೆಡಿ ಆಗುತ್ತೆ. ಇವಾಗ ಇದನ್ನು ಸ್ವಲ್ಪ ನಾವು ಕುದಿಯೋಕ್ಕೆ ಬಿಟ್ಬಿಡೋಣ.
ನೋಡಿ ಫ್ರೆಂಡ್ಸ್, ಕುದಿಯೋಕ್ಕೆ ಸ್ಟಾರ್ಟ್ ಆಗಿದೆ. ಸ್ವಲ್ಪ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಅದಕ್ಕೆ ನಾವು ಇನ್ನೊಂದು ಅರ್ಧ ಸ್ಪೂನ್ ನಾನು ತುಪ್ಪ ಸೇರಿಸ್ತಾ ಇದ್ದೀನಿ. ಒಗ್ಗರಣೆಗೆ ಒಂದು ಅರ್ಧ ಸ್ಪೂನ್ ಸೇರಿಸಿದ್ದೀನಿ, ಇನ್ನೊಂದು ಅರ್ಧ ಸ್ಪೂನ್ ಆಗಷ್ಟು ನಾನು ತುಪ್ಪ ನೀವು ಬೇಕು ಅಂದರೆ ಸೇರಿಸ್ಬೋದು, ಇಲ್ಲ ನೀವು ಅವಾಯ್ಡ್ ಮಾಡ್ಬೋದು. ನಾನು ಒಂದು ಅರ್ಧ ಸ್ಪೂನ್ ಆಗಷ್ಟು ತುಪ್ಪ ಸೇರಿಸ್ಕೊತಾ ಇದ್ದೀನಿ. ಟೇಸ್ಟು ಚೆನ್ನಾಗಿರುತ್ತೆ. ಇಲ್ಲ ನಾವು ಸ್ವಲ್ಪ ಡಯಟ್ ಮಾಡ್ತೀನಿ, ನಮಗೆ ತುಪ್ಪ ಕಮ್ಮಿ ಬಳಸ್ತೀನಿ ಅಂದರೆ ನೀವು ಕಮ್ಮಿ ಬಳಸ್ಕೊಬೋದು. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿಕೊಟ್ಟು ಈ ಟೈಮಲ್ಲಿ ನಾವು ಉಪ್ಪು ಖಾರ ನೋಡ್ಕೊಬೋದು. ಖಾರ ಕಮ್ಮಿ ಇದ್ದರೆ ಬೇಕಾದ್ರೆ ಹಸಿಮೆಣ್ಸಿನ್ಕಾಯಿ ನೀವು ಸೇರಿಸ್ಬೋದು, ತೊಂದರೆ ಇಲ್ಲ. ಖಾರ ಕರೆಕ್ಟಾಗಿದೆ. ಸೊ ಇನ್ನೊಂದು ಸ್ವಲ್ಪ ಉಪ್ಪು ಸೇರಿಸ್ಬೇಕಾಗ್ತದೆ. ನಾನು ಇನ್ನೊಂದು ಸ್ವಲ್ಪ ಉಪ್ಪು ಸೇರಿಸ್ಕೊತಾ ಇದ್ದೀನಿ. ಇವಾಗ ಇದನ್ನು ಸ್ವಲ್ಪ ತುಂಬಾ ಇದು ಸ್ಪೈಸಿನೂ ಇರಲ್ಲ, ಎಲ್ಲ ಮೀಡಿಯಂ ಮೈಲ್ಡಾಗಿರುತ್ತೆ, ತುಂಬ ಖಾರ ಏನಿರಲ್ಲ, ಮೈಲ್ಡಾಗಿ ಸ್ವಲ್ಪ ಚೆನ್ನಾಗಿರುತ್ತೆ. ಗ್ರೇವಿಗಳಿಗೆಲ್ಲ ಚೆನ್ನಾಗಿ ಸುಟ್ಟಾಗುತ್ತೆ, ಚಟ್ನಿಗೆಲ್ಲ ತುಂಬ ಚೆನ್ನಾಗಿರುತ್ತೆ. ಕುದಿ ಆದಮೇಲೆ ಇವಾಗ ಇದನ್ನು ನಾನು ಕುಕ್ಕರು ಮುಚ್ತಾ ಇದ್ದೀನಿ. ನಮಗೆ ಎರಡು ವಿಸಿಲ್ ಬಂದರೆ ನಮಗೆ ವೆಜಿಟೇಬಲ್ ವೈಟ್ ಪಲಾವು ರೆಡಿ ಆಗುತ್ತೆ. ಇದು ಏರ್ ಬಂದಮೇಲೆ ನಾವು ಕ್ಲೋಸ್ ಮಾಡಿ ಎರಡು ವಿಸಿಲ್ ಹಾಕ್ಸ್ಕೊಂಡ್ರೆ ಸಾಕು ನಮಗೆ. ನೋಡಿ ಫ್ರೆಂಡ್ಸ್, ಆಗಿದೆ, ಎರಡು ವಿಸಿಲ್ ಬಿಟ್ಟಿದೆ ನೋಡಿ. ಇವಾಗ ಇದನ್ನು ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೊಳ್ಳೋಣ. ಕರೆಕ್ಟಾಗಿರುತ್ತೆ ಅದ, ನೀಟಾಗಿ ಮಿಕ್ಸ್ ಮಾಡಿಕೊಡ್ಬೇಕಾಗತ್ತೆ. ಬಿಸಿ ಬಿಸಿ ಹಾಗೇ ತಿನ್ಬೋದು. ಮೊಸರು ಬಜ್ಜಿಗೆ ನಿಮಗೆ ಎಲ್ಲಕ್ಕೂ ಸೂಟಾಗುತ್ತೆ ಇದು. ಪನ್ನೀರು, ಮಶ್ರೂಮ್ ಗ್ರೇವಿಗಳಿಗೆ ಏನಿಲ್ವಾ, ಚಟ್ನಿಗೂ ಚೆನ್ನಾಗಿರುತ್ತೆ. ನಿಧಾನಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಕರೆಕ್ಟಾಗಿ ಬಂದಿದೆ. ಸಿಂಪಲ್ಲಾಗಿ ಈಸಿಯಾಗಿ ಒಂದು ವೆಜಿಟೇಬಲ್ ವೈಟ್ ಪಲಾವು ರೆಡಿಯಾಗಿದೆ. ನೀವು ಒಂದ್ಸಲಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. Thank you.